Shivamoggaದಲ್ಲಿ ಅಕ್ಟೋಬರ್ ಹನ್ನೆರಡರಂದು ಮೂರು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಅರಿವಿನ ಬೆಳಕು, ಗಾಂಧಿ ಚರಿತ ಮತ್ತು ಸ್ವಾಗತ ಗೀತೆ ಹಾಗೂ ಕಾವ್ಯ ಮಡಿಕೆ ಎಂಬ ಪುಸ್ತಕಗಳು ಬಿಡುಗಡೆಯಾಗಲಿವೆ. ಈ ಕಾರ್ಯಕ್ರಮದ ಮುಂದಾಳತ್ವವನ್ನ ಹೊಂಗಿರಣ ಸಂಸ್ಥೆ ಹೊಂದಿದ್ದು, ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬರಹಗಾರರು ಮತ್ತು ಪ್ರಾಂಶುಪಾಲರು ಆದ ಚನ್ನೇಶ್ ಹೊನ್ನಾಳಿ ಮಾಹಿತಿ ನೀಡಿದರು.
ಭಾನುವಾರ ಹನ್ನೆರಡನೇ ತಾರೀಕು ನಾನು ಬರೆದ ಒಂದು ವಿಮರ್ಶಾ ಪುಸ್ತಕ ಅರಿವಿನ ಬೆಳಕು, ಇನ್ನೆರಡು ಸಂಪಾದನೆಯ ಪುಸ್ತಕಗಳು, ಆ ಮೂರು ಕೂಡ ಬಿಡುಗಡೆಯಾಗ್ತಾ ಇದೆ. ಇದನ್ನು ನಡೆಸ್ಕೊಡ್ತಾ ಇರ್ತಕ್ಕಂಥವರು ಹೊಂಗಿರಣ ಸಂಸ್ಥೆಯವರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶು, ಚಂದ್ರಶೇಖರ್ ಗೋಣಗೆರೆ, ಗಣೇಶು ಮುಂತಾದವರ ನೇತೃತ್ವದಲ್ಲಿ ಹೊಂಗಿರಣ ಸಂಸ್ಥೆ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ. ನಿನ್ನೆ ಕೂಡ ಅವರಿಗೆ ಏಸೂರು ಕೊಟ್ಟೆವು ಈಸೂರು ಬಿಡವು ಎನ್ನುವಂಥ ನಾಟಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಬಂದಿದೆ. ಆ ಸಂಸ್ಥೆಯವರು ಈ ಮೂರು ಪುಸ್ತಕಗಳ ಬಿಡುಗಡೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರಲ್ಲಿ ಒಂದು ಅರಿವಿನ ಬೆಳಕು ಎನ್ನುವಂಥದ್ದು, ಇದು ವಿಮರ್ಶಾ ಪುಸ್ತಕ, ಸ್ವತಂತ್ರವಾಗಿ ಬರೆದಿರುವಂಥದ್ದು. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾನು ಬರೆದಿರ್ತಕ್ಕಂಥ ಎಲ್ಲ ಲೇಖನಗಳು ಇದರಲ್ಲಿದೆ. ಕನ್ನಡ ಸಾಹಿತ್ಯದ ವಡ್ಡಾರಾಧನೆಯಿಂದ ಹಿಡ್ಕೊಂಡು ಶರಣ ಚಳುವಳಿಯಿಂದ ಹಿಡ್ಕೊಂಡು ಇತ್ತೀಚಿನ ಹೊಸಗನ್ನಡ ಸಾಹಿತ್ಯದವರೆಗೂ ಇದೆ. ಸುಮಾರು ಒಂದು ಹದಿಮೂರು ಪುಸ್ತಕಗಳನ್ನು ಇದರಲ್ಲಿ ವಿಮರ್ಶೆ ಮಾಡಲಾಗಿದೆ. ಈ ಪುಸ್ತಕದ ಬಿಡುಗಡೆ ಕೂಡ ಅವತ್ತಿದೆ. ಎರಡನೇದು ಸಂಪಾದನೆಯ ಕೃತಿ ಗಾಂಧಿ ಚರಿತ ಮತ್ತು ಸ್ವಾಗತ ಗೀತ ಅಂತ ಹೇಳಿ, ಇದು ಬಹಳ ವಿಶೇಷವಾಗಿ ಇಲ್ಲೇ ನಮ್ಮ ಸೈನ್ಸ್ ಮೈದಾನದ ಎದುರಿಗೆ ಪಬ್ಲಿಕ್ ಶಾಲೆ ಇದೆಯಲ್ಲ, ಅಲ್ಲಿ ಹೊನ್ನಾಳಿಯವರವರು ಹತ್ತೂರು ಬರಮೇಗೌಡರು ಅಂತೇಳಿ, ಪಂಡಿತ ಬಿ ಎಸ್ ಬರಮೇಗೌಡರು ಅಂತ ಹೇಳಿ ಅವರು ಹೈಸ್ಕೂಲ್ ಮಾಸ್ಟರ್ ಆಗಿದ್ದರು. ಅವರು ಬರೆದಂಥ ಒಂದು ಭಾಮಿನಿ ಷಟ್ಪದಿಯಲ್ಲಿ ಬರೆದಂಥ ಗಾಂಧಿಯ ಜೀವನ ಚರಿತ್ರೆ, ಇಡೀ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲಿಗೆ ಗಾಂಧೀಜಿಯವರ ಜೀವನ ಚರಿತ್ರೆಯನ್ನು ಭಾಮಿನಿ ಷಟ್ಪದಿಯಲ್ಲಿ ಬರೆದಿರೋದು ಇದೇ ಮೊದಲು. ಅಂಥ ಒಂದು ಸುಮಾರೊಂದು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಷಟ್ಪದಿಗಳನ್ನು ಸಂಗ್ರಹ ಮಾಡಿ ಅದನ್ನು ನಾನು ಸಂಪಾದನೆ ಮಾಡಿದ್ದೀನಿ. ಆ ಭಾಗದಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ ಸ್ವಾಗತ ಗೀತೆಗಳು ಅಂಥೇಳಿ. ಶಿವಮೊಗ್ಗದ ಸುತ್ತಮುತ್ತಲು ಸಾವಿರದ ಒಂಬೈನೂರ ಮೂವತ್ತೈದರಿಂದ ಎಪ್ಪತ್ತೈದರವರೆಗೆ ಏನೇ ಕಾರ್ಯಕ್ರಮಗಳಾದರೂ ಕೂಡ ಅಲ್ಲೊಂದು ಸ್ವಾಗತ ಗೀತೆ ಎನ್ನುವಂಥದ್ದು ಇರ್ತಾ ಇತ್ತು. ಆ ಸ್ವಾಗತ ಗೀತೆಯಲ್ಲಿ ಭಾಳ ಮುಖ್ಯವಾಗಿ ಯಾರು ಅಧ್ಯಕ್ಷರಾಗಿರ್ತಾರೆ, ಯಾರು ಮುಖ್ಯ ಅತಿಥಿಗಳಾಗಿರ್ತಾರೆ, ಆ ಕಾರ್ಯಕ್ರಮದ ಸ್ವರೂಪ ಏನು, ಅದರ ವಿಶೇಷತೆ ಏನು ಎನ್ನುವಂಥದ್ದನ್ನು ಷಟ್ಪದಿಯಲ್ಲಿ ಅವ್ರು ಹೇಳ್ತಾ ಇದ್ದರು. ಅಂತ ಸುಮಾರು ಒಂದು ಆರುನೂರಕ್ಕಿಂತ ಹೆಚ್ಚು ಷಟ್ಪದಿಗಳನ್ನು ನಾನು ಸಂಗ್ರಹಿಸಿದ್ದೇನೆ. ಅದು ಸ್ವಾಗತ ಗೀತ ಭಾಗದಲ್ಲಿ ಬರುತ್ತೆ. ಹೀಗೆ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಗಾಂಧಿ ಚರಿತ ಮತ್ತು ಸ್ವಾಗತ ಗೀತ ಎನ್ನುವಂಥ ಪುಸ್ತಕ ಭಾಳ ಮುಖ್ಯವಾಗಿದೆ ಅಂತ ಹೇಳಿ ಅನ್ನಿಸ್ಬೋದು. ಮೂರನೇದು ಕಾವ್ಯ ಮಡಿಕೆ ಅಂತ ಹೇಳಿ, ಇವರು ಪರ ಪಂಡಿತ ಬರ್ಮೇಗೌಡರ ಶಿಷ್ಯರು ಹೊನ್ನಾಳಿಯವರು, ಕುಂಬಾರ್ಜಿ ಪರ್ವತ್ ಮಲ್ಲಪ್ಪ ಅಂಥೇಳಿ. ವೃತ್ತಿಯಿಂದ ಅವರು ಬಾಸಿಂಗ ಮಾಡುವಂಥದ್ದು, ವ್ಯಾಪಾರ ಮಾಡುವಂಥದ್ದು, ಆಮೇಲೆ ಭಾಳ ಮುಖ್ಯವಾಗಿ ಮಣ್ಣಿನ ಮಡಿಕೆಗಳನ್ನು ಮಾಡುವಂಥ ವೃತ್ತಿಯವರು. ಆದರೆ ಪ್ರವೃತ್ತಿಯಿಂದ ನಾಟಕದ ಸಂಘವನ್ನು ಕಟ್ಟಿದಂಥವರು, ಮತ್ತು ಹಾರ್ಮೋನಿಯಂ, ತಬಲ ಇತ್ಯಾದಿಗಳನ್ನು ನುಡಿಸ್ತಾ ಇದ್ದರು, ನಟರಾಗಿದ್ದರು. ಭಾಳ ವಿಶೇಷವಾಗಿ ಆಶು ಕವಿಗಳವರು, ಹೊನ್ನಾಳಿ ಭಾಗದ ಆಶು ಕವಿಗಳು. ಅವರು ಬರ್ಮೇಗೌಡರ ಕಾವ್ಯವನ್ನು ನೋಡಿ ಅದನ್ನು ಆದರ್ಶವಾಗಿಟ್ಟುಕೊಂಡು ಅವರು ಸುಮಾರು ಐವತ್ತು.